ನಾನಿವತ್ತು ಪುಳಿಮುಂಚಿ ಮಾಡಲಿಕ್ಕೆ ತೆೇಡೆ ಮೀನನ್ನು ತೊಗೊಂಬಂದಿದ್ದೇನೆ. ಎಲ್ಲರಿಗೂ ನಮಸ್ಕಾರ, ಮಾತಾಡಲು ಸೊಲ್ಮೆಲು. ಇವತ್ತು ತೆೇಡೆ ಪುಳಿಮುಂಚಿನ ಮಾಡ್ತಾ ಇದ್ದೇನೆ. ಎಲ್ಲ ಮೀನಿಗಿಂತ ತೆೇಡೆ ಮೀನು ತುಂಬಾ ಅಗ್ಗದಲ್ಲಿ ಸಿಗುತ್ತೆ ಮತ್ತು ಕಟ್ ಮಾಡೋದು ತುಂಬಾ ಕಷ್ಟ ಇರುತ್ತೆ, ನಮಗೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಶಾರ್ಪ್ ಆದಂಥ ನೈಫ್ ಬೇಕು, ಇಲ್ಲಾಂದರೆ ಕತ್ತಿ ಬೇಕು, ಇಲ್ಲಾಂದರೆ ಸೀಸರ್ ಬೇಕು. ಯಾವುದೂ ಇಲ್ಲ ಅಂತಂದರೆ ಮನೇಲಿ ಕಟ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ನನಗಂತೂ ಕಷ್ಟ ಆಗಿದೆ. ಕಟ್ ಮಾಡಿ ತಂದು ಕೂಡ ಕಟ್ ಮಾಡಲಿಕ್ಕೆ ಕಷ್ಟ ಆಗಿದೆ, ಅಂದರೆ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗಿದೆ. ಅವರು ಕಟ್ ಮಾಡಿ ಕೊಡೋರು ನಮಗೇನು ಅಷ್ಟು ಕ್ಲೀನಾಗಿ ಕಟ್ ಮಾಡಿ ಕೊಡೋದಿಲ್ಲ. ನಮಗೆ ಯಾವುದು ಬೇಡ ನೋಡಿ ಅದನ್ನು ತೆಗೆಯೋದಿಲ್ಲ. ಅವ್ರಿಗೆ ಹೇಗೆ ಈಸಿ ಆಗುತ್ತೆ ನೋಡಿ ಹಾಗೆ ಕಟ್ ಮಾಡಿ ಕೊಡ್ತಾರೆ. ಹಾಗಾಗಿ ನಾನು ಕಟ್ ಮಾಡಲಿಕ್ಕೆ ತುಂಬ ಹೊತ್ತು ಹಿಡಿಯಿತು. ಈ ಮೀನು ತುಂಬ ಜಾರ್ತದೆ, ಕೈಲಿ ಹಿಡುವಾಗ ಪುರ್ರ ಅಂತ ಕೆಳಗೆ ಬೀಳ್ತದೆ. ಇದು ಆ್ಯಕ್ಚುಲಿ ಏನು ಗೊತ್ತಾ, ನದಿ ಮೀನು ಥರನೇ, ಸ್ಮೆಲ್ಲು ಕೂಡ ಹಾಗೆ. ನಾನೇನು ತಿಂತೇ ಇರಲಿಲ್ಲ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಇದು ಮೀನು. ಹಾಗಾಗಿ ಅವರು ತಂದು ತಂದು ನನಗೆ ಇವಾಗ ಅಭ್ಯಾಸ ಆಗಿದೆ ತಿಂದು. ಮೊದಲೆಲ್ಲ ತಿಂತೇ ಇರಲಿಲ್ಲ, ನನಗೆ ಅದು ನದಿ ಮೀನು ಥರ ಸ್ಮೆಲ್ ಬರ್ತದೆ, ಹಾಗಾಗಿ ನಾನು ತಿಂತಿರಲಿಲ್ಲ. ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ತೆೇಡೆ ಮೀನನ್ನು ಖಾಲಿ ಪುಳಿಮುಂಚಿ ಮಾಡಿ ತಿನ್ಬೋದಷ್ಟೇ, ನಾರ್ಮಲಾಗಿ ತೆಂಗಿನಕಾಯಿ ಎಲ್ಲ ಹಾಕಿಬಿಟ್ಟು ತಿನ್ ಮಾಡಲಿಕ್ಕೆ ಆಗೋದಿಲ್ಲ, ಮಾಡಿದರೂ ತಿನ್ನಲಿಕ್ಕೆ ಆಗಲಿಕ್ಕಿಲ್ಲ, ನನ್ನ ಅನುಭವ ಅಷ್ಟೇ. ಮತ್ತು ಮೀನು ತುಂಬ ರುಚಿಯಾಗಿರುತ್ತೆ. ನಾನಲ್ಲಿ ಮೀನು ಕಟ್ ಮಾಡಬೇಕಿದ್ರೆ ಹೇಳಿಲ್ಲ ಈ ಥರ ಈ ಥರ ಅಂತ ಕಟ್ ಮಾಡಿ ಅಂತೇಳಿ. ನಾನು ಹೇಳಬೇಕಿತ್ತು, ನನಗೀಗ ಅನ್ನಿಸ್ತಾ ಇದೆ. ತುಂಬ ಟೈಮ್ ವೇಸ್ಟ್ ಆಯಿತು ನಂದು, ಕ್ಲೀನ್ ಮಾಡಲಿಕ್ಕೇ ಒಂದು ಅರ್ಧ ಮುಕ್ಕಾಲು ಗಂಟೆ ಹೋಯಿತು ನನಗೆ. ತೆೇಡೆ ಮೀನು ಸ್ವಲ್ಪ ಜಾಸ್ತಿ ನಂಜಿ ಅಂತ ಹೇಳ್ತಾರೆ, ಹಾಗಾಗಿ ನಾನು ಹಳದಿ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ವಾಶ್ ಮಾಡಿದ್ದೇನೆ. ಇವಾಗ ಹಳದಿ ಪೌಡರ್ ಮತ್ತೆ ಹಾಕಿಬಿಟ್ಟು, ಹಳದಿ ಪೌಡರ್ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟ ನಂತರ ನಾನು ಇವಾಗ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ. ಖಾರಕ್ಕೆ ಅನುಗುಣವಾಗಿ ಬ್ಯಾಡಗಿ ಮೆಣಸನ್ನು ತೊಗೊಳ್ತಾ ಇದ್ದೇನೆ. ನಮ್ಮದು ಇವಾಗ ನಾನು ತಂದಿರೋ ಬ್ಯಾಡಗಿ ಮೆಣಸು ಖಾರ ಏನಿಲ್ಲ, ಹಾಗಾಗಿ ನಾನು ಇದನ್ನು ಕಲರ್ ಬರೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬಿಸಿನೀರಿಗೆ ಹಾಕಿ ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ಇವಾಗ ಚೆನ್ನಾಗಿ ಉಬ್ಕೊಂಡಿದೆ, ನೀವು ನೋಡ್ಬೋದು. ಅದರ ನೀರನ್ನೆಲ್ಲ ನಾನು ಚೆಲ್ತೇನೆ, ನೀರನ್ನೇನು ಹಾಕೋದಿಲ್ಲ. ಇವಾಗ ಅದನ್ನು ಕಟ್ ಮಾಡಿಬಿಟ್ಟು ನಾನಿವತ್ತು ಮಿಕ್ಸಿಯಲ್ಲಿ ರುಬ್ತಾ ಇದ್ದೇನೆ. ಸ್ವಲ್ಪ ಅಲ್ವಾ, ಪುಳಿ ಮುಂಚಿ ಮಾಡ್ತಾ ಇದ್ದೇನಲ್ವ, ಹಾಗಾಗಿ ನಾನು ಮಿಕ್ಸಿಯಲ್ಲಿ ರುಬ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಹುರಿದಿಟ್ಟ ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ ಮತ್ತು ಸ್ವಲ್ಪ ಓಂ ಕಾಳು, ಅದರ ಜೊತೆಗೆ ಹುಣಸೆ ಹಣ್ಣನ್ನು ಕೂಡ ಹಾಕಿದ್ದೇನೆ. ಅದರ ವೀಡಿಯೋ ಸ್ಕಿಪ್ ಆಗಿದೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾ ಇದ್ದೇನೆ. ಕ್ವಾಂಟಿಟಿ ಸ್ವಲ್ಪ ಅಂತ ಕಾರಣ ನಾನು ಗ್ರೈಂಡರಲ್ಲಿ ರುಬ್ಬಲಿಲ್ಲ, ಯಾಕಂತಂದರೆ ಗ್ರೈಂಡಲ್ಲಿ ರುಬ್ಬಿದರೆ ನೀರು ಜಾಸ್ತಿ ಆಗುತ್ತೆ. ನಾವು ಯಾವಾಗಲೂ ಪುಳಿಮುಂಚಿ ಸ್ವಲ್ಪ ಗಟ್ಟಿನೇ ಮಾಡಬೇಕಂದ್ರೆ ದಪ್ಪನೇ ಮಾಡಬೇಕು. ಇವಾಗ ನಾನು ಸ್ವಲ್ಪ ಹಳದಿ ಪೌಡರ್ ಮತ್ತೆ ಹಾಕ್ತಾ ಇದ್ದೇನೆ, ಮತ್ತು ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ರುಚಿಗೆ ತಕ್ಕ ಹಾಕ್ಕೋಬೇಕು, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂತಂದರೆ ಈ ಮೀನು ತುಂಬ ಚಪ್ಪೆ ಇರುತ್ತೆ. ನನಗೆ ಗೊತ್ತಿರುವ ಪ್ರಕಾರ ಈ ಮೀನನ್ನು ಜಾಸ್ತಿ ಜನ ತಿನ್ನೋದಿಲ್ಲ. ನನ್ನ ಅಮ್ಮನ ಮನೆಯಲ್ಲಂತೂ ಮಾಡೋದೇ ಇಲ್ಲ, ತಿನ್ನೋದು ಕೂಡ ಇಲ್ಲ. ಇವರು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಅಂತೇಳಿ ಅವರು ಮಾರ್ತಾಯಿದ್ರು, ಹಾಗಾಗಿ ನನಗೆ ಕೂಡ ಅದರದ್ದು ರುಚಿ ಗೊತ್ತಾಗಿದೆ. ರುಚಿ ತಿಂದವರು ಅಂದರೆ ತಿಂದು ರುಚಿ ಗೊತ್ತಾದವರು ಈ ಮೀನನ್ನು ಮತ್ತೆ ಮತ್ತೆ ತಿಂತಾರೆ. ಕೆಲವು ಮೀನಿಗೆ ನಾನು ಸೌಟು ಹಾಕೋದಿಲ್ಲ, ಪಾತ್ರೆಯನ್ನು ತಿರುಗಿಸ್ತೇನೆ, ಯಾಕಂತಂದರೆ ತುಂಬ ಡೆಲಿಕೇಟ್ ಇರುತ್ತೆ. ಇವಾಗ ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ, ಅದರ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸುರಿತಾ ಇದ್ದೇನೆ.
ತೆೇಡೆ ಪುಳಿಮುಂಚಿ ರೆಡಿಯಾಗಿದೆ. ಇವಾಗ ಬಾಯಲ್ಲಿ ನೀರು ಬರ್ತಾ ಇದೆ. ಇದಕ್ಕೆ ಯಾವಾಗಲೂ ಅನ್ನ, ವೈಟ್ ರೈಸ್ ಮತ್ತು ಬಾಯ್ಲ್ಡ್ ರೈಸ್ ಸೂಟ್ ಆಗುತ್ತೆ, ರೆಡ್ ರೈಸ್ ಸೂಟ್ ಆಗೋದಿಲ್ಲ. ಯಾಕಂತಂದರೆ ಇದು ಮೀನು ಆಲ್ರೆಡಿ ಚಪ್ಪೆ, ರೆಡ್ ರೈಸ್ ಆಲ್ರೆಡಿ ಚಪ್ಪೆ ಇರುತ್ತೆ. ಬೆಳಿಗ್ಗೆ ತಿಂಡಿಗೆ ಮಾಡಿದಂತಹ ಚೆನ್ನ ಇದೆ ಮತ್ತು ಎಗ್ ಬುರ್ಜಿ ಇದೆ. ಅದರ ಜೊತೆಗೆ ತೆೇಡೆ ಪುಳಿಮುಂಚಿ ಕೂಡ ರೆಡಿಯಾಗಿದೆ. ನಾನಿವಾಗ ನಂದು ಊಟವನ್ನು ಬಡಿಸ್ತಾ ಇದ್ದೇನೆ. ತೆೇಡೆ ಪುಳಿಮುಂಚಿ ಜೊತೆಗೆ ನಮ್ಮದು boiled rice, Anand rice, red rice ಅಲ್ಲ, ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.